ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಹನ್ನೆರಡು ಅಪವರ್ತಿಸುವಿಕೆ ಅನ್ನೋ ಪಾಠದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಮೂರರ ಪ್ರಶ್ನೆ ಮೂರು ಮತ್ತು ನಾಲ್ಕರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೂರನೇ ಲೆಕ್ಕ ಈ ಕೆಳಗಿನ ಭಾಗಾಕಾರಗಳನ್ನು ಮಾಡಿ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇ ಲೆಕ್ಕ ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಡಿವೈಡೆಡ್ ಬೈ ಐದು ಅಂತ ಇದೆ. ಸೊ ಇದನ್ನು ಹೇಗೆ ಬರ್ಕೋಬೋದು? ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಬೈ ಐದು ಅಂತ. ಈಗ ಇದನ್ನು ನಾವು ಎರಡು ರೀತಿ ಮಾಡ್ಬೋದು. ಮೇಲಿರ್ತಕ್ಕಂಥದ್ದು ದ್ವಿಪದ ಆಗಿದೆ, ಕೆಳಗಿರ್ತಕ್ಕಂಥದ್ದು ಏಕಪದ ಆಗಿದೆ. ದ್ವಿಪದವನ್ನು ಏಕಪದದಿಂದ ಭಾಗಿಸ್ಕೊಂತ ಹೋಗ್ಬೋದು, ಅಥವಾ ನಾವು ಇದನ್ನು ಈ ರೀತಿಯೂ ಮಾಡ್ಬೋದು. ಏನು ಅಂತಂದರೆ ಈ ಹತ್ತು ಮತ್ತು ಇಪ್ಪತ್ತೈದರ ಮಾಸಾಹ ಏನು ಐದಾಗಿದೆ. ಹಾಗಾಗಿ ಐದನ್ನು ಹೊರಗಡೆ ತೆಗೆದುಕೊಂಡ್ರೆ ನೋಡಿ, ಇದನ್ನು ಎರಡು ಐದಲೆ ಅಂತ ಬರ್ಕೋಬೋದು, ಇದನ್ನು ಐದು ಐದಲೆ ಅಂತ ನಾವು ಬರ್ಕೋಬೋದು. ಅಲ್ಲಿಗೆ ಐದು ಹೊರಗೆ ಬಂದರೆ ಇಲ್ಲಿ ಎರಡು ಎಕ್ಸ್ ಉಳಿಯುತ್ತೆ, ಮೈನಸ್ ಇಲ್ಲಿ ಒಂದು ಐದು ಹೊರಗಡೆ ಬರುತ್ತೆ, ಅಲ್ಲಿಗೆ ಐದು ಮಾತ್ರ ಉಳಿಯುತ್ತೆ. ಇಲ್ಲಿ ಕೆಳಗೆ ಡಿವೈಡೆಡ್ ಬೈ ಐದು ಇದೆ. ಸೊ ಐದು ಐದು ಕ್ಯಾನ್ಸಲ್ ಆಯಿತು. ಸೊ ಉಳಿಯೋದು ಏನೋ ಆನ್ಸರು ಎರಡು ಎಕ್ಸ್ ಮೈನಸ್ ಐದು ಇದರ ಉತ್ತರ ಆಗಿದೆ, ಎರಡು ಎಕ್ಸ್ ಮೈನಸ್ ಐದು. ಎರಡನೇ ಲೆಕ್ಕ ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಡಿವೈಡೆಡ್ ಬೈ ಎರಡು ಎಕ್ಸ್ ಮೈನಸ್ ಐದು ಅಂತ ಇದೆ. ಇದು ಹಿಂದಿನ ಲೆಕ್ಕದಂಗೆ ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಡಿವೈಡೆಡ್ ಬೈ ಎರಡು ಎಕ್ಸ್ ಮೈನಸ್ ಐದು ಅಂತ. ಈಗ ಮೇಲ್ಗಡೆಯಲ್ಲಿ ನೋಡಿ ಹತ್ತು ಎಕ್ಸ್ ಮೈನಸ್ ಇಪ್ಪತ್ತೈದು ಇದರ ಮಾಸಾಹ ಏನು ಐದು, ಐದನ್ನು ಹೊರಗಡೆ ತೆಗೆದುಕೊಂಡ್ರೆ ಇಲ್ಲಿ ಎರಡು ಎಕ್ಸ್ ಉಳಿತು, ಇಲ್ಲಿ ಐದು ಐದಲೆ ಒಂದು ಐದು ಹೊರಗಡೆ ಬಂದಿದೆ, ಹಂಗಾಗಿ ಇನ್ನೊಂದು ಐದು ಉಳಿಯುತ್ತೆ. ಇಲ್ಲಿ ಕೆಳಗೆ ಎರಡು ಎಕ್ಸ್ ಮೈನಸ್ ಐದು. ಈಗ ನೋಡಿ ಅಂಶ ಮತ್ತು ಛೇದ ಕಾಮನ್ ಇರ್ತಕ್ಕಂಥದ್ದು ಕ್ಯಾನ್ಸಲ್ ಆಗುತ್ತೆ, ಅಲ್ಲಿಗೆ ಉಳಿತಕ್ಕಂಥದ್ದೇನು ಐದು. ಸೊ ಹಾಗಾಗಿ ಇದರ ಉತ್ತರ ಐದು ಮಾತ್ರ. ಇನ್ನು ಮೂರನೇ ಲೆಕ್ಕ ಹತ್ತು ವೈ ಇಂಟು ಆರು ವೈ ಪ್ಲಸ್ ಇಪ್ಪತ್ತೊಂದು ಡಿವೈಡೆಡ್ ಬೈ ಐದು ಇಂಟು ಎರಡು ವೈ ಪ್ಲಸ್ ಏಳು ಅಂತ ಇದೆ. ಈಗ ನಾವೇನು ಮಾಡೋಣ, ಹತ್ತು ವೈ ಈಗ ಆರು ವೈ ಮತ್ತು ಇಪ್ಪತ್ತೊಂದು, ಆರು ಮತ್ತು ಇಪ್ಪತ್ತೊಂದರ ಮಾಸಾಹ ಏನು ಅಂದರೆ ಎರಡು ಒಂದೇ ಸಂಖ್ಯೆಯಿಂದ ಭಾಗ ಆಗುತ್ತೆ. ಅಂಥ ಸಂಖ್ಯೆ ಯಾವುದು? ಮೂರು. ಸೊ ಹಾಗಾಗಿ ಮೂರನ್ನು ಹೊರಗಡೆ ತೆಗೆದುಕೊಂಡ್ರೆ ಇಲ್ಲಿ ಎರಡು ವೈ ಉಳಿಯುತ್ತೆ, ಇಲ್ಲಿ ಮೂರು ಏಳೇ ಇಪ್ಪತ್ತೊಂದು ಆಗಿರೋದ್ರಿಂದ ಏಳು ಮಾತ್ರ ಉಳಿಯುತ್ತೆ. ಕೆಳಗೆ ಏನು ಐದು ಎಂಟು ಎರಡು ವೈ ಪ್ಲಸ್ ಏಳು ಉಳ್ಕೊಳ್ಳುತ್ತೆ. ಈಗ ನೋಡಿ ಕಾಮನ್ ಇರ್ತಕ್ಕಂಥದ್ದು ಇದು ಇದು ಹೋಗುತ್ತೆ. ಈಗ ಐದೊಂದು ಐದು, ಐದೆರಡಲೆ ಹತ್ತು, ಆಗೇನು ಉಳೀತು? ಎರಡು ವೈ ಇಂಟು ಮೂರು ಉಳೀತು. ಈಗ ನಾವು ಗುಡಿಸಿದ್ರೆ ಎರಡು ಮೂರಲೆ ಆರು ವೈ. ಸೊ ಹಾಗಾಗಿ ಇದರ ಉತ್ತರ ಏನು? ಆರು ವೈ ಆಗಿದೆ. ಇನ್ನು ನಾಲ್ಕನೇ ಲೆಕ್ಕ ಒಂಬತ್ತು ಎಕ್ಸ್ ಸ್ಕ್ವಯರ್ ವೈ ಸ್ಕ್ವಯರ್ ಮೂರು ಝೆಡ್ ಮೈನಸ್ ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಇಪ್ಪತ್ತೇಳು ಎಕ್ಸ್ ವೈ ಝೆಡ್ ಮೈನಸ್ ಎಂಟು. ಹಿಂದಿನ ಲೆಕ್ಕ ಮಾಡ್ದಂಗೆ ಈಗ ಒಂಬತ್ತು X square Y square common ಆಗಿ ತೆಗೆದುಕೊಳ್ಳೋಣ.
ಮೂರು ಝೆಡ್ ಮತ್ತು ಇಪ್ಪತ್ನಾಲ್ಕು ಇದರ ಮಾಸಹ ಏನು ಅಂತಂದರೆ ಮೂರು. ಮೂರನ್ನು ಹೊರಗಡೆ ತೆಗೆದುಕೊಂಡ್ರೆ ಇಲ್ಲಿ ಝೆಡ್ ಮೈನಸ್ ಮೂರು ಎಂಟು ಇಪ್ಪತ್ನಾಲ್ಕು ಎಂಟು ಬರುತ್ತೆ. ಕೆಳಗೆ ಇರ್ತಕ್ಕಂಥ ಇಪ್ಪತ್ತೇಳು X Y into Z minus ಎಂಟು ಬರ್ಕೊಳ್ಳೋಣ. ಈಗ ಝೆಡ್ ಮೈನಸ್ ಎಂಟು ಝೆಡ್ ಮೈನಸ್ ಎಂಟು ಕ್ಯಾನ್ಸಲ್ಲು. ಈಗ ನೋಡಿ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತು ಮೂರ್ಲು ಇಪ್ಪತ್ತೇಳು. ಆಗ ಏನುಳಿತು? X square Y square into ಮೂರು ಡಿವೈಡೆಡ್ ಬೈ ಮೂರು ಎಕ್ಸ್ ವೈ ಅಂತ. ಇಲ್ಲಿ ಮೂರು ಮೂರು ಕ್ಯಾನ್ಸಲ್ ಆಯಿತು. ನಮ್ಮ ಘಾತಾಂಕದ ನಿಯಮದ ಪ್ರಕಾರ ನೋಡಿ ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎರಡು ಎಕ್ಸ್ ಇದೆ, ಒಂದು ಹೋಯ್ತು. ಇಲ್ಲಿ ವೈ ಒಂದಿದೆ, ಇಲ್ಲಿ ವೈ ಎರಡಿದೆ, ಹೋಯ್ತು. ಅಲ್ಲಿಗೆ ಏನು ಉಳಿಯುತ್ತೆ ಆನ್ಸರು? ಎಕ್ಸ್ ಇಂಟು ವೈ ಇದರ ಉತ್ತರ ಆಗಿದೆ. ಇನ್ನು ಐದನೇ ಲೆಕ್ಕ ತೊಂಬತ್ತಾರು ಎ ಬಿ ಸಿ ಇಂಟು ಮೂರು ಎ ಮೈನಸ್ ಹನ್ನೆರಡು ಇಂಟು ಐದು ಬಿ ಮೈನಸ್ ಮೂವತ್ತು ಡಿವೈಡೆಡ್ ಬೈ ನೂರ ನಲವತ್ತ್ನಾಲ್ಕು ಇಂಟು ಎ ಮೈನಸ್ ನಾಲ್ಕು ಇಂಟು ಬಿ ಮೈನಸ್ ಆರು ಅಂತ ಇದೆ. ಇದನ್ನು ಫಸ್ಟ್ ಭಾಗಾಕಾರ ವಿಧಾನದಲ್ಲಿ ಬರ್ಕೊಳ್ಳೋಣ. ತೊಂಬತ್ತಾರು ಎ ಬಿ ಸಿ ಮೂರು ಎ ಮೈನಸ್ ಹನ್ನೆರಡು ಇಂಟು ಐದು ಬಿ ಮೂವತ್ತು ಡಿವೈಡೆಡ್ ಬೈ ನೂರ ನಲವತ್ತ ನಾಲ್ಕು ಎ ಮೈನಸ್ ನಾಲ್ಕು ಇಂಟು ಬಿ ಮೈನಸ್ ಆರು. ಈಗ ಮೇಲೆ ತೊಂಬತ್ತಾರು ಎ ಬಿ ಸಿ ಅದನ್ನು ಹಾಗೆ ಬರ್ಕೊಳ್ಳೋಣ. ಈ ಮೂರು ಎ ಮತ್ತು ಹನ್ನೆರಡರ ಮಾಸಾಹ ಏನು? ಮೂರು. ಮೂರನ್ನು ಹೊರಗಡೆ ತಗೊಂಡ್ರೆ ಇಲ್ಲಿ ಎ ಉಳಿಯಿತು, ಇಲ್ಲಿ ಮೂರು ನಾಲ್ಕಲೇ ಉಳಿಯುತ್ತೆ. ಇದು ಅಷ್ಟೇ ಐದು ಬಿ ಮತ್ತು ಮೂವತ್ತರ ಮಾಸಾಹ ಏನು? ಐದು. ಸೊ ಐದನ್ನು ಹೊರಗಡೆ ತೆಗೆದುಕೊಂಡ್ರೆ ಬಿ ಉಳಿತು, ಐದು ಆರಲೆ ಮೂವತ್ತು, ಆರು ಉಳಿಯುತ್ತೆ. ಡಿವೈಡೆಡ್ ಬೈ ನೂರ ನಲವತ್ತ್ನಾಲ್ಕು ಇಂಟು ಎ ಮೈನಸ್ ನಾಲ್ಕು ಇಂಟು ಬಿ ಮೈನಸ್ ಆರು. ಈಗ ಎ ಮೈನಸ್ ನಾಲ್ಕು ಎ ಮೈನಸ್ ನಾಲ್ಕು ಕ್ಯಾನ್ಸಲ್ ಆಯಿತು, ಬಿ ಮೈನಸ್ ಆರು ಬಿ ಮೈನಸ್ ಆರು ಕ್ಯಾನ್ಸಲ್ ಆಯಿತು. ಸೊ ಈಗ ಏನು ಉಳಿಯುತ್ತೆ ಅಂತಂದರೆ ತೊಂಬತ್ತಾರು ಎ ಬಿ ಸಿ ಇಂಟು ಮೂರು ಇಂಟು ಐದು ಡಿವೈಡೆಡ್ ಬೈ ನೂರ ನಲವತ್ತ್ನಾಲ್ಕು. ಈಗ ನೋಡಿ ಈ ತೊಂಬತ್ತಾರನ್ನು ಹಾಗೆ ಬರ್ಕೊಳ್ತೀನಿ. ತೊಂಬತ್ತಾರು ಎ ಬಿ ಸಿ ಇಂಟು ಮೂರು ಇಂಟು ಐದು, ಈ ನೂರ ನಲವತ್ತ್ನಾಲ್ಕು ಏನಿದೆ ಇದನ್ನು ಹನ್ನೆರಡು ಹನ್ನೆರಡಲೆ ಅಂತ ಬರ್ಕೊಳ್ತೀನಿ. ಕಾರಣ ಹನ್ನೆರಡರ ಅದು ವರ್ಗಮೂಲ ಆಗಿರೋದ್ರಿಂದ ಹನ್ನೆರಡು ಹನ್ನೆರಡಲೆ ನೂರ ನಲವತ್ತ್ನಾಲ್ಕು ಅಂತ ಆಗುತ್ತೆ. ಈಗ ನಾನೇನು ಮಾಡ್ತೀನಿ ನೋಡಿ, ಮೂರೊಂದಲೇ ಮೂರು, ಮೂರು ನಾಲ್ಕು ಹನ್ನೆರಡು. ನೆಕ್ಸ್ಟ್ ನೋಡಿ ಹನ್ನೆರಡು ಒಂದಲೇ ಹನ್ನೆರಡು ಎಂಟಲೇ ತೊಂಬತ್ತಾರು. ಸೊ ಆಗೇನುಳಿತು ನೋಡಿ, ಎಂಟು ಎ ಬಿ ಸಿ ಇಂಟು ಐದು ಡಿವೈಡೆಡ್ ಬೈ ನಾಲ್ಕು. ಈಗ ನೋಡಿ ನಾಲ್ಕು ಒಂದಲೇ ನಾಲ್ಕು, ನಾಲ್ಕೆರಡಲೆ ಎಂಟು, ಆಗೇನುಳಿತು ಎರಡು ಎ ಬಿ ಸಿ ಇಂಟು ಐದು, ಅಲ್ಲಿಗೆ ಐದೆರಡಲೆ ಹತ್ತು ಎ ಬಿ ಸಿ ಇದರ ಉತ್ತರ ಆಗಿದೆ. ಹತ್ತು ಎ ಬಿ ಸಿ ಇದರ ಉತ್ತರ. ಈಗ ನಾಲ್ಕನೇ ಲೆಕ್ಕ ಕೆಳಗೆ ತಿಳಿಸಿರುವಂತೆ ಭಾಗಿಸಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಐದು ಇಂಟು ಎರಡು ಎಕ್ಸ್ ಪ್ಲಸ್ ಒಂದು, ಇದು ತುಂಬ ಸಿಂಪಲ್ ಇದೆ, ಮೂರು ಎಕ್ಸ್ ಪ್ಲಸ್ ಐದು ಡಿವೈಡೆಡ್ ಬೈ ಎರಡು ಎಕ್ಸ್ ಪ್ಲಸ್ ಒಂದು. ಸೊ ನೋಡಿ ಅವರೇ ಡೈರೆಕ್ಟ್ ಕೊಟ್ಬಿಟ್ಟಿದ್ದಾರೆ. ಅಲ್ಲಿಗೆ ಎರಡು ಎಕ್ಸ್ ಪ್ಲಸ್ ಒಂದು, ಎರಡು ಎಕ್ಸ್ ಪ್ಲಸ್ ಒಂದು ಕ್ಯಾನ್ಸಲ್, ಆಗ ಉಳಿಯೋದೇನು ಐದು ಇಂಟು ಮೂರು ಎಕ್ಸ್ ಪ್ಲಸ್ ಐದು ಇದರ ಉತ್ತರ. ಐದು ಇಂಟು ಮೂರು ಎಕ್ಸ್ ಪ್ಲಸ್ ಐದು.
ಇನ್ನು ಎರಡನೇ ಲೆಕ್ಕ, ಇಪ್ಪತ್ತಾರು X Y into X plus ಐದು ಇಂಟು ವೈ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಹದಿಮೂರು ಎಕ್ಸ್ ಇಂಟು ವೈ ಮೈನಸ್ ನಾಲ್ಕು. ನೋಡಿ, ವೈ ಮೈನಸ್ ನಾಲ್ಕು ವೈ ಮೈನಸ್ ನಾಲ್ಕು ಕ್ಯಾನ್ಸಲು, ಇಲ್ಲಿ ಒಂದು ಎಕ್ಸ್ ಇದೆ, ಇಲ್ಲೊಂದು ಎಕ್ಸ್ ಇದೆ, ಕ್ಯಾನ್ಸಲ್ ಆಯಿತು. ಆಗೇನು ಉಳಿಯುತ್ತೆ? ಇಪ್ಪತ್ತಾರು ಬೈ ಹದಿಮೂರು ವೈ ಇಂಟು ಎಕ್ಸ್ ಪ್ಲಸ್ ಐದು. ಈಗ ನೋಡಿ, ಹದಿಮೂರು ಒಂದು ಹದಿಮೂರು, ಹದಿಮೂರು ಎರಡು ಇಪ್ಪತ್ತಾರು. ಆಗ ಏನು ಉಳೀತು? ಎರಡು ವೈ ಇಂಟು ಎಕ್ಸ್ ಪ್ಲಸ್ ಐದು ಇದರ ಉತ್ತರ, ಎರಡು ವೈ ಇಂಟು ಎಕ್ಸ್ ಪ್ಲಸ್ ಐದು. ಇನ್ನು ಮೂರನೇ ಲೆಕ್ಕ, ಐವತ್ತೆರಡು P Q R into P plus Q into Q plus R into R plus P divided by ನೂರ ನಾಲ್ಕು P Q into Q R plus R P. ನೋಡಿ, ಏನು ಕಾಮನ್ ಇದೆ? ಆರ್ ಪಿ ಕಾಮನ್ ಇದೆ, ಆರ್ ಪಿ ಕಾಮನ್ ಇದೆ, ಹೋಯ್ತು. ಕ್ಯೂ ಆರ್ ಕಾಮನ್ ಇದೆ, ಕ್ಯೂ ಆರ್ ಕಾಮನ್ ಇದೆ, ಹೋಯ್ತು. ಸೊ ಒನ್ ಪಿ ಒನ್ ಪಿ ಹೋಯ್ತು, ಒಂದು ಕ್ಯೂ ಒಂದು ಕ್ಯೂ ಹೋಯ್ತು. ಆಗ ಏನು ಉಳಿಯುತ್ತೆ ಅಂತಂದರೆ ಐವತ್ತ ಎರಡು ಬೈ ನೂರ ನಾಲ್ಕು ಆರ್ ಇಂಟು ಪಿ ಕ್ಯೂ. ಈಗ ನೋಡಿ, ಈಗ ಐವತ್ತೆರಡು ಅಂದರೆ ಐವತ್ತೆರಡು, ಐವತ್ತೆರಡು ಎರಡಲೆ ನೂರ ನಾಲ್ಕು, ಐವತ್ತೆರಡನ್ನು ಡಬಲ್ ಮಾಡಿದ್ರೆ ನೂರ ನಾಲ್ಕು ಆಗುತ್ತೆ. ಹಾಗಾಗಿ ಏನು ಉಳೀತು? ಆರು ಡಿವೈಡೆಡ್ ಬೈ ಎರಡು ಇಂಟು ಪಿ ಪ್ಲಸ್ ಕ್ಯೂ ಇದರ ಉತ್ತರ ಆಗಿದೆ. ಇನ್ನು ನಾಲ್ಕನೇ ಲೆಕ್ಕ, ಇಪ್ಪತ್ತು ವೈ ಪ್ಲಸ್ ನಾಲ್ಕು ಇಂಟು ವೈ ಸ್ಕ್ವಯರ್ ಪ್ಲಸ್ ಐದು ವೈ ಪ್ಲಸ್ ಮೂರು ಡಿವೈಡೆಡ್ ಬೈ ಐದು ಇಂಟು ವೈ ಪ್ಲಸ್ ನಾಲ್ಕು. ಈಗ ವೈ ಪ್ಲಸ್ ನಾಲ್ಕು ವೈ ಪ್ಲಸ್ ನಾಲ್ಕು ಕ್ಯಾನ್ಸಲ್ಲು, ಐದು ಒಂದು ಐದು, ಐದು ನಾಲ್ಕು ಇಪ್ಪತ್ತು. ಸೊ ಅಲ್ಲಿಗೆ ಫೈನಲ್ ಆನ್ಸರು ನಾಲ್ಕು ಇಂಟು ವೈ ಸ್ಕ್ವಯರ್ ಪ್ಲಸ್ ಐದು ವೈ ಪ್ಲಸ್ ಮೂರು ಇದರ ಉತ್ತರ ಆಗಿದೆ. ಇನ್ನು ಕೊನೆ ಲೆಕ್ಕ, ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಒಂದು ಇಂಟು ಎಕ್ಸ್ ಪ್ಲಸ್ ಎರಡು ಇಂಟು ಎಕ್ಸ್ ಪ್ಲಸ್ ಮೂರು divided by X into X plus ಒಂದು. ಸೊ ನೋಡಿ, ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಯಿತು, ಎಕ್ಸ್ ಪ್ಲಸ್ ಒಂದು ಎಕ್ಸ್ ಪ್ಲಸ್ ಒಂದು ಕ್ಯಾನ್ಸಲ್ ಆಯಿತು. ಆಗ ಉಳಿಯೋದೇನು? ಎಕ್ಸ್ ಪ್ಲಸ್ ಎರಡು ಇಂಟು ಎಕ್ಸ್ ಪ್ಲಸ್ ಮೂರು.